ಕಲಬುರ್ಗಿಯ ಆರಾಧ್ಯ ದೈವ ಶ್ರೀ ರೇಣಪ್ಪ ಸುರೇಶ್ವರರ ನೆಲದಲ್ಲಿ ನಾವೆಲ್ಲ ಇವತ್ತು ಕ್ರಿಸ್ಮಸ್ ಹಬ್ಬದ ಆಚರಣೆ ಮಾಡ್ತಾ ಇರೋದು ಅತಿ ಸಂತಸದ ವಿಷಯ ಇದನ್ನ ಎಲ್ಲಾ ಕ್ರೆಡಿಟ್ ಹೋಗ್ತಕ್ಕಂಥದ್ದು ಸಣ್ಣ ಅವರಿಗೆ ಆಮೇಲೆ ಯಾಕಂತಂದ್ರೆ ಇದು ಸರ್ವ ಧರ್ಮದು ಯಾವ ಧರ್ಮ ನಮ್ಮನ್ನು ಇನ್ನೊಂದು ಧರ್ಮಕ್ಕೆ ಅಂತ ಕಲಿಸ್ತದೆ ಇಲ್ಲವೇ ಇಲ್ಲ ಮೊಹಮ್ಮದ್ ಪೈಗಂಬರ್ ಅವರು ಕೂಡ ಪಡೋಸಿ ಅಗರ್ ಭೂಕಾ ಹೇ ತು ತುಮ್ ಮಹಲ್ ಮೇ ಬೈಟ್ ಖಾನಾ ನಾ ಖಾ ಸಕತೆ ಪೈಗಂಬರ್ ಅವರು ಪೈಗಂಬರ್ ಅವರು ಹೆಣ್ಣಿಗೆ ಸ್ವಾತಂತ್ರ್ಯ ಕೊಟ್ಟಿದ್ದು ಅವ್ರ ಕಾಲದೊಳಗೆ ಅಂತ ಸಣ್ಣ ವಿಚಾರ ಒಂದೇ ನಿಮಿಷದಲ್ಲಿ ಹೇಳ್ಬಿಡ್ತೀನಿ ಅದಕ್ಕೂ ಮೊದಲು ಹೆಣ್ಣು ಮಗು ಹುಟ್ಟಿತ್ತು ಅಂತಂದ್ರೆ ಅದನ್ನ ಕುತ್ತಿಗೆ ಇಸ್ತಿ ಕೊಡ್ತಾ ಇದ್ರು ಆಯ್ತು ಪಾಪ ಬರ್ತದ ಅಂತ ಹೇಳ್ತಿರ್ಬೋದು ಆಮೇಲೆ ಏನ್ ಮಾಡ್ತಾ ಇದ್ರು ಬುಟ್ಟಿಯಲ್ಲಿ ಹಾಲಿಟ್ಟು ಅದರಲ್ಲಿ ಮುಗಿಸಿ ಅದನ್ನೆಲ್ಲ ಮಾಡಬಾರ್ದು ಅಂತ ನಿಲ್ಲಿಸಿ ಇವತ್ತು ನಾವು ಹೆಣ್ಮಕ್ಳು ನಮ್ಮ ಸಹೋದರಿಯರಲ್ಲಿ ಕೊಡ್ಬೇಕಿತ್ತು ಅಂದ್ರೆ ಪೈಗಂಬರೋರೇ ಕಾರಣ ಅಂತ ಹೇಳಿ ಯಾಕಂತಂದ್ರೆ ನಾವು ಅಸ್ ಮಾಡ್ತೀವಿ ಮಂದಿರಗಳಲ್ಲಿ ನಾವು ಪೂಜೆ ಮಾಡ್ತೀವಿ ಪ್ರತಿಯೊಂದು ಕೂಡ ಆ ದೇವರೇನ್ ಕೆಲಸ ಅಂತಂದ್ರೆ ಎಲ್ಲರೂ ಅಣ್ಣ ತಮ್ಮ ಇತಿಹಾಸ ಗವಾಹೆ ಕವಿ ಯುದ್ಧ ಸೇರಿ ಇಜಿಗೂ ಶಾಂತಿ ಅವರು ಸಮ್ಮಾನವಿಲ್ಲ ತೋ ಈವಾಗಿನ ಪರಿಸ್ಥಿತ ಅದನ್ನೇ ಯಾಕೆ ಹೇಳ್ತಾ ಇದ್ದೀವಿ ಆಮೇಲೆ ಅವರು ಬೆಂಗಳೂರ್ಲಿಂದ ಬಂದಿರ್ತಕ್ಕಂಥ ಸರ್ ಭಾಳ ಚೆನ್ನಾಗಿ ಮಾತಾಡಿದರು ಕ್ರಿಸ್ಮಸ್ ಯಾಕೆ ಆಚರಿಸ್ತಾ ಇದ್ದೀವಿ ಅದ್ರ ಕೆಲವೊಂದು ನಮಗೆ ಗೊತ್ತಿರಲ ತಿಳ್ಕೊಳ್ತಕ್ಕಂಥ ಅವಕಾಶ ಬಂತು ಇದೇ ರೀತಿ ನಮ್ಮ ಹಬ್ಬ ಹರಿದಿನಗಳಲ್ಲಿ ಆಚರಣೆಗಳಲ್ಲಿ ಕೂಡ ನಾವು ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಎಲ್ಲರನ್ನ ಕರೆದು ಈ ರೀತಿ ಮಾಡಬೇಕು ಅದು ಬಹಳ ಒಳ್ಳೆಯ ಒಂದು ಸೌಹಾರ್ದು ಬರೀ ನಾವು ಹೇಳ್ತಾ ಹೋದೀವಿ ಭಾಷಣ ಮಾಡ್ತಾ ಹೋದೀವಿ ಅನ್ನೋಲ್ಲ ಅದನ್ನು ಆಚರಣೆ ಅಂತ ಹಂಬಿ ನಮಾಜ್ ಪಡನೆ ಕೆಲೇ ತಯಾರಾಯಿತು ಹಾಗೆ ಪೂಜೆ ಪ್ರಾರ್ಥನೆ ತಯಾರು ಹೋಗಬೇಕು ಯೋಗಿ ಹಿಂದೂ ಮುಸ್ಲಿಮ್ಸ್ ಇದೇ ಹಿಂದೂ ಸಾಹಿತ್ಯಕಾರ ದೇಶಭಕ್ತಿಗೆ ಗೀತಲಿಕ್ಕೆ ಅವ್ರ ಹೋಗಿ ನೆನಪಿಸ್ತದೆ ಯಾವಾಗ ನಾವು ಸಾಹಿತಿಗಳು ಒಂದು ಸಾಹಿತ್ಯ ಬರೀಬೇಕಿತ್ತು ಅಂದರೆ ಎಲ್ಲೂ ಜಾತಿಯಂತ ಒಂದು ಬೀಜ ಕೂಡ ನಮ್ಮ ಮನಸಲ್ಲಿ ಬರೋದಿಲ್ಲ ಆದರೆ ನಮ್ಮ ನಮ್ಮ ಧರ್ಮವನ್ನು ಪಾಲಿಸಿಕೊಂಡು ಇನ್ನೊಂದು ಧರ್ಮವನ್ನು ನಾವು ಗೌರವಿಸ್ಬೇಕಂತಕ್ಕಂಥದ್ದೇ ಯಾವ ರೀತಿ ಅಂತಂದರೆ ಒಂದು ಸಣ್ಣ ಉದಾಹರಣೆ ನಾವು ನಾಮ್ ಹೈ ಅಬ್ದುಲ್ ಕಲಾಂ ಜನ್ಮಾನ್ ರಾಮೇಶ್ವರ ಅವರು ಮುಸ್ಲಿಮರಿದ್ದರು ನಮ್ಮ ರಾಷ್ಟ್ರಪತಿ ಇದ್ದರು ಯಾಕಂದ್ರೆ ನಮ್ಮ ಭಾರತ ದೇಶದ ಒಂದು ಅದು ಬಹಳ ದೊಡ್ಡ ಧರ್ಮ ಏನಂತಂದ್ರೆ ನಮ್ಮ ಹತ್ರ ಹಿಂದೂ ಮುಸ್ಲಿಂ ಭಾವ ಇಲ್ಲ ಇವಾಗ ಎಲ್ಲ ಜನರು ಏನೋ ದಂಗಾ ಪ್ರಸಾದ ಮಾಡ್ತಾ ಇದ್ದಾರೆ ಅಲ್ಲಿ ಹಿಂದೂಗಳೇ ಹೊಡಿತಾ ಇದ್ದಾರೆ ಇಲ್ಲಿ ಮುಸ್ಲಿಮ್ ಹೊಳಿತಾ ಇದ್ದಾರೆ ಇದನ್ನೆಲ್ಲ ಬಿಟ್ಟು ನಾವು ಸೌಹಾರ್ದತೆಯಿಂದ ಇದರಲ್ಲಿ ಮಹಿಳೆಯರ ಪಾಲು ಕೂಡ ಇರುತ್ತೆ ಯಾಕಂತಂದ್ರೆ ತಾಯಿಯಾಗಿ ಅಕ್ಕ ಆಗಿ ತಂಗಿಯಾಗಿ ಮಕ್ಕಳನ್ನು ನಾವು ಸೌಹಾರ್ದತೆ ಬಗ್ಗೆ ಪಾಠ ಕಲಿಸೋಣ ಶಾಂತಿಯಿಂದ ಇರೋಣ ಯಾವ ನೆಲದಲ್ಲಿ ನಾವು ಆ ಅನ್ನ ತಿಂದೀವಿ ಯಾವ ನೆಲದ ನೀರು ಕುಡಿತೀವಿ ಅದನ್ನು ಋಣ ತೀರಿಸೋದು ನಮ್ಮ ಕರ್ತವ್ಯ ಅಂತ ಹೇಳ್ತಾ ಕೆಂಪು ಮಣ್ಣಿನ ಕಂಪು ಹೊತ್ತು ಬಂದಿರತಕ್ಕಂಥ ನನ್ನ ಬೀದರ್ ಜಿಲ್ಲೆಯಿಂದ ಬಂದಿರತಕ್ಕಂಥ ಕೆ ಪಿ ಟಿ ಸಿ ಅಧ್ಯಕ್ಷರು ಕೂಡ ಬಹಳ ಚೆನ್ನಾಗಿ ನಮ್ಮ ಮಕ್ಕಳನ್ನ ಈ ರೀತಿ ಕಲಿಸಬೇಕು ಅಂತ ಒಂದು ಸಂದೇಶ ಹೆಸರಿಲ್ಲ ಅಂತ ಅಧ್ಯಕ್ಷರನ್ನು ಕೇಳಬಿಟ್ಟಿ ಅದಕ್ಕೆ ಬೇರೆಗೆ ಮೇಲೆ ಇರ್ತಕ್ಕಂಥ ಎಲ್ಲ ಗೆಳೆಯರು ಒಂದು ನಮಗೆ ಆದರಣೀಯರು ಒಂದು ಖುಷಿ ಏನಾಗ್ತದೆ ಅಂದರೆ ಎಲ್ಲ ಧರ್ಮ ಸರ್ವಧರ್ಮ ನಾನು ಇಲ್ಲಿ ಬಂದು ತಿಂತೀವಿ ಅಂತಂದ್ರೆ ನಾವು ಕೂಡ ಗುರುಗ್ರಂಥ್ ಸಾಹಿಬ್

इवन ले। ले तो संदेश ये है लोग बोर्टी द्रोपोड़ा वो तो सटना शहर है ये सर वो तो हम फरमाई चलो हेड जाएगा अगर हेड अगर मार खुश करें दिल के मायकाने में तस्वीर तो लाई है दिल के मायकाने में तस्वीर तो लाई है नजरों से हम जो बिलाएं पीकर तो अपने मसरूफियात को दूर रखते हुए हम सबको मिलाकर एक अच्छा प्रोग्राम का इहत किया मैं गुलबरगे के लिए कहता हूँ गुलबरगा में हर कोई हर मजहब का लोग एक दूसरे के त्यौहार में शिरकत करते हैं मेरे पास रमजान में आते हैं हम लोग दिवाली सबके मनाते हैं तो गुलबरगे का जो माहौल है उसको मैं शेर के तहत पेश करना चाहता हूँ कांटे भी मुस्कुराते हैं कांटे भी मुस्कुराते हैं जिसमें गुलों के साथ ऐसी बात सिर्फ हमारे गुलबर्ग में है तो मेरा शहर गुलबर्गा एक तारीखी शहर है एक भाईचार की मिसाल है जो लोग हम यहाँ रहते हैं मिलजुल कर तो हिंदुस्तान में मिसाल दी जाती है इसके लिए ऐसे प्रोग्राम हर एक को करना चाहिए मैं खास तौर पर गुरुवीर को कहना चाहता हूँ कि आप लोग भी इस तरह का प्रोग्राम कीजिए अभी तक नहीं किए मगर सभी मजहब के लोगों को बुलाकर एक मैं सभी जगह जाता हूँ इसके लिए बोल रहा हूँ मेरे सभी भाइयों से मैं रिक्वेस्ट करता हूँ कि भाई भाईचारे की पढ़ाई क्योंकि हम उस देश के वासी हैं जिस जे, देश तो में गंगा बहती है जो पानी हरे के लिए मौसर है बस मैं इस आ, अपना इस शेर के साथ बोलिए या इस जुमले के साथ मैं खत्म करता हूँ सब उससे पहले मैं ये कमेटी का शुक्रगुजार हूँ उन्होंने मुझे बुलाया बोलने के मौका दिया और हम सब को एक पैगाम देने की कोशिश की है कि हम सब एक हैं नेक हैं मैं इस शेर के साथ अपनी जगह लेता हूँ आओ आज करें दूर दूर की बिजली तकसीम मैं बताना चाह रहा हूँ बारिश आने से पहले आसमान तक बिजली कड़कती है पहले रोशनी आती है बाद में आवाज आती है तो मैं उस बिजली के तहत एक शेर के साथ रुकना चाह रहा हूँ आओ आज कल दूर की बिजली तकसीम चमक तुम में रहे और तड़प मुझ में रहे खुदा हाफिज कुछ बात है कि हस्ती मिटती नहीं हमारी कुछ बात है कि हस्ती मिटती नहीं हमारी सदियों रहा है दुश्मन दौरे जहाँ हमारा सारे जहाँ से अच्छा

तो आप लोगों के हौसला अफजाई के लिए शुक्रिया थैंक्स आई नाइन लाइक टू थैंक्स एवरीबॉडी टू कम एंड अटेंड एंड विश यू अ हैप्पी क्रिसमस एंड हैप्पी न्यू ईयर आई अहेड मे गॉड ब्लेस विद हेल्थ वेल ईच एंड एवरीथिंग इन कमिंग ईयर टू ऑल ऑफ यू आई लाइक टू थैंक्स ऑल ऑफ यू फॉर द अटेंडिंग थैंक यू वेरी मच Once again, Happy Christmas. Now. ಕಲಬುರಗಿ ಅಭಿವೃದ್ಧಿ ಪರ ಸಮಿತಿ ಒಂದು ಸಣ್ಣ ಮೆಸೇಜನ್ನು ಕೊಡೋ ಅಂತ ಪ್ರಾರಂಭ ಮಾಡಿದ್ದೇವೆ ಯಾಕೆ ಅಂತಂದರೆ ನಮ್ಮ ಭಾರತ ದೇಶದಲ್ಲಿ ಎಲ್ಲ ಧರ್ಮದವರು ಇದ್ದಾರೆ ಹೀಗೆ ನಮ್ಮ ಸಿಖ್ ಸರ್ ಅವರು ಮಾತಾಡಿದ್ದಾರೆ ನಾನು ಹೆಚ್ಚಿಗೆ ಮಾತಾಡೋಲ್ಲ ಹಿಂದೂ ಮುಸ್ಲಿಂ ಗ್ರೀಸ್ ಇಸಾಯಿ ಎಲ್ಲವೂ ಸೇರಿ ನಮ್ಮ ದೇಶದ ಒಗ್ಗಟ್ಟನ್ನು ಇಡಬೇಕು ಈ ಕ್ರಿಸ್ಮಸ್ ಹಬ್ಬದ ಮುಖಾಂತರ ನಾವು ಮೆಸೇಜ್ ಕೊಡೋದಂತ ಅಂತಂದರೆ ನಾವು ಎಲ್ಲರೂ ಸರ್ವಧರ್ಮಗೆ ಆಚರಣೆ ಮಾಡಿಕೊಡ್ಬೇಕು ಸರ್ವ ಎಲ್ಲ ಧರ್ಮದವರು ಪೂಜರೊಂದಿಗೆ ನಾವು ಕ್ರಿಸ್ತನ್ ಜಯಂತಿಯನ್ನು ಆಚರಣೆ ಅಂತ ನಾವು ಟಾಪಿಕನ್ನು ಹಾಕಿದ್ದೇವೆ ಇದರ ಮೆಸೇಜ್ ಅಂತಂದರೆ ನಮ್ಮ ಭಾರತ ದೇಶದಲ್ಲಿ ಭಿನ್ನ ಭಿನ್ನ ವಿಭಿನ್ನವಾದ ಜಾತಿಗಳಿದ್ದಾರೆ ಎಲ್ಲರೂ ತಮ್ಮ ತಮ್ಮ ಪ್ರಕಾರವಾಗಿ ಯಾರು ಬಸವ ಜಯಂತಿ ಮುಸ್ಲಿಂ ಅವರು ರಂಜಾನ್ ಹಬ್ಬ ಕ್ರಿಸ್ತನವರು ಕ್ರಿಸ್ಮಸ್ಸು ಎಲ್ಲರೂ ಬೇರೆ ಬೇರೆ ಧರ್ಮದವರು ಆಚರಣೆ ಮಾಡ್ತಾರೆ ಆದರೆ ಎಲ್ಲರೂ ಸೇರಿ ಒಂದೇ ಎಲ್ಲ ಜಾತಿದವರು ಸೇರಿ ಒಬ್ಬರೊಬ್ಬರು ಹಬ್ಬನ ಆಚರಣೆ ಮಾಡ್ತಾರೆ ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದಾರೆ ನೋಡಿ ಸರ್ ಹೇಳಿದ್ರು ಛೋಟೆ ಛೋಟೆ ಸ್ಕೂಲ್ ಲೇಖರ್ ಏ ಗುಲ್ದಸ್ತಾ ಬನಾಯ ಅಂತಂದರು ಅದೇ ಪ್ರಕಾರವಾಗಿ ನಾವು ಎಲ್ಲರೂ ಒಗ್ಗಟ್ಟಾಗಿ ಗುಲ್ದಸ್ತದ ಕೇ ಇರಬೇಕು ನಮ್ಮ ಉದ್ದೇಶ ನಾವು ಪ್ರಾರಂಭ ಮಾಡಿದ್ದೇವೆ ನಿಮ್ಮಲ್ಲಿ ನಾವು ಇದು ಇಟ್ಕೊತೇವೆ ಏನಂತಂದರೆ ಮಕ್ಕಳಿಗೆ ಮನೆಯಲ್ಲಿ ನಾವು ಏನು ಶಿಕ್ಷಣ ಬಗ್ಗೆ ಮಾತಾಡಿದ್ರು ಸರ್ ಶಿಕ್ಷಣ ಕೊಡಬೇಕು ಮಕ್ಕಳಿಗೆ ಅಂತ ಆ ಶಿಕ್ಷಣ ಜೊತೆಗೆ ಮನೆ ಶಿಕ್ಷಣವೂ ಬಹಳ ಮುಖ್ಯವಾಗಿದೆ ಯಾಕಂದ್ರೆ ನಾವು ಮನೆಯಲ್ಲಿ ಮಕ್ಕಳಿಗೆ ಹೇಳ್ತೀರಬೇಕು ಮಮ್ಮಿ ಅವ್ರು ಕ್ರಿಶ್ಚಿಯನು ಅವರು ಜೈನು ಅವ್ರು ಸಿಖ್ ಅವ್ರ ಮುಸ್ಲಿಮ್ ಅಂದರೆ ನಾವೆಲ್ಲರೂ ಒಂದೇ ಹಬ್ಬ ಅವ್ರ ಹಬ್ಬ ಕರೀತಿದ್ದಾರೆ ಹೋಗಿ ಬನ್ನಿ ನೀವು ಆಚರಣೆ ಮಾಡಿ ನಿಮ್ಮ ಹಬ್ಬದ ಭೀ ಅವ್ರಿಗೆ ಕರೆಸಿ ಯಾಕಂದ್ರೆ ಮಕ್ಕಳೇ ನಮ್ಮ ದೇಶದ ಭವಿಷ್ಯ ಇದ್ದಾರೆ ನಾವು ನಡೆಸ್ಬೋದು ಯಾವ ಥರ ಇದ್ದೇವೆ ಅದೇ ಥರ ನಮ್ಮ ಮಕ್ಕಳಿಗೆ ನಮ್ಮ ದೇಶದ ಸಂಸ್ಕೃತಿಯನ್ನು ಬೆಳೆಸ್ಕೋತಾ ಮತ್ತು ನಮ್ಮ ಸಂಸ್ಕೃತಿಯನ್ನು ನಮ್ಮ ದೇಶದ ಹೆಸರನ್ನೂ ತರಬೇಕು ಮಕ್ಕಳಿಗೆ ನಾವು ಯಾವಾಗ ಅವರಿಗೆ ನಾವು ಮನೆಯಲ್ಲಿ ಪಾಠವನ್ನು ಹೇಳ್ತೇವೆ ಸ್ಕೂಲ್ನಲ್ಲಿ ಹೇಳ್ತಾರೆ ಆದರೆ ಮುಖ್ಯವಾದ ಪರಿವಾರ ಫ್ಯಾಮಿಲಿಯಲ್ಲಿ ಯಾವ ಥರ ಹೇಳ್ತೇವೆ ಮಕ್ಕಳು ಅದಕ್ಕೆ ಮುಂದುವರಿಸ್ತಾರೆ ನಾವು ಅವ್ರಿಗೆ ಹೇಳ್ಕೊತಿರ್ಬೇಕು ಮಕ್ಕಳಿಗೆ ನಮ್ಮ ನೋಡಪ್ಪ ನಾವು ಎಲ್ಲರೂ ಒಗ್ಗಟ್ಟಾಗಿರಬೇಕು ಎಲ್ಲರೂ ಸುಖ ದುಃಖನಾಗಿರಬೇಕು ಮಕ್ಕಳನ್ನು ಏನಿದ್ದಿದ್ದು ಎಲ್ಲ ಅವ್ರು ಮುಸ್ಲಿಮ್ ಇರಲಿ ಕ್ರಿಶ್ಚಿಯನ್ ಇರಲಿ ಹಿಂದೂ ಇರಲಿ ಎಲ್ಲರೂ ಸುಖ ದುಃಖನಾಗಿರಬೇಕು ಒಗ್ಗಟ್ಟಾಗಿರ್ಬೇಕಂತಂದರೆ ಯಾರಿಂದ ನಮ್ಮ ಸಾಧ್ಯವಿಲ್ಲ ನಮ್ಮ ಒಗ್ಗಟ್ಟನು ಹೊಡೆಯೋದು ಯಾಕಂದ್ರೆ ನಮ್ಮ ಮಕ್ಕಳಲ್ಲಿ ನಾವು ಆ ಭಾವನೆ ಉಣಿಸಬೇಕು ನಮ್ಮ ಒಗ್ಗಟ್ಟು ಎಂದೂ ನಾವು ಈ ಭಾವನೆಯನ್ನು ಇಟ್ಕೊತೇವಿಲ್ಲ ಯಾರು ಹೊಡೆಯಲು ಸಾಧ್ಯವಿಲ್ಲ ನಮ್ಮ ಭಾರತ ದೇಶ ಒಂದು ದೇಶ ಈ ಥರ ಇದೆ ಎಲ್ಲ ಧರ್ಮಗಳನ್ನು ಅನಿಸ್ಕೊಂಡು ಎಲ್ಲ ಜಾತಿ ಧರ್ಮನೂ ಇಟ್ಕೊಂಡು ಎಲ್ಲರೂ ಒಗ್ಗಟ್ಟಾಗಿರೋದು ನಮ್ಮ ಭಾರತ ದೇಶದ ಸಂಸ್ಕೃತ ನಾವು ಮುಂದೆ ಇದೇ ಥರ ಭವಿಷ್ಯನಲ್ಲಿಯೂ ಇದೇ ಥರ ಇರಬೇಕು ಅಂತ ನಮ್ಮ ಆಸೆ ನಮ್ಮ ಕಲ್ಲೂರಿಗೆ ಅಭಿವೃದ್ಧಿ ಪರ ಸಮಿತಿಯಲ್ಲಿಂದ ಇಲ್ಲಿಂದ ಲೋಹಿತ್ ಕುಮಾರ್ ಸರೋ ತಮ್ಮ ಕ್ರಿಶ್ಚಿಯನ್ ಹಬ್ಬದ ಮುಖಾಂತರ ಮೆಸೇಜ್ ಕೊಟ್ಟರು ನಾವು ನಮ್ಮ ಮುಸ್ಲಿಂ ಹಬ್ಬಲ್ಲಿ ರಂಜಾನ್ ಅದು ಅದರ ಮುಖಾಂತರವಾಗಿ ಎಲ್ಲರೂ ಸೇರಿ ಆಚರಣೆ ಮಾಡಿ ನಿಮಗೆಲ್ಲರೂ ತಗೊಂಡು ಆಚರಣೆ ಮಾಡಬೇಕು ಅದೇ ಥರ ಆಗಿ ನಮ್ಮ ಮಂಗಳ ಮೇಡಮ್ ಇದ್ದಾರೆ ಎಲ್ಲರೂ ಬಸವ ಜಯಂತಿ ಆಗಲಿ ಗುರುನಾನಕ್ ಜಯಂತಿ ಆಗಲಿ ಅಥವಾ ನಮ್ಮ ಕ್ರಿಶ್ಚಿಯನ್ ಹಬ್ಬ ಆಗಲಿ ರಂಜಾನ್ ಹಬ್ಬ ಆಗಲಿ ಎಲ್ಲರೂ ಒಂದಾಗಿ ಆಚರಣೆ ಮತ್ತೆ ಎಲ್ಲರೂ ಒಂದ್ ಒಂದಾಗಿ ಬಾಳೋಣ ಏನು ವೇಗದಿಗೆ ನಮ್ಮ ಜೀವನದಲ್ಲಿ ಮೊಹಮ್ಮದ್ ಸಲ್ಲಾಹ್ ಅಲ್ಲೇ ಸಲಂ ಅವರು ಹೇಳ್ತಾರೆ ಬೇರೆ ಧರ್ಮವನ್ನು ಹಿರಿಯಿಸಿ ಬೇರೆ ಧರ್ಮವನ್ನು ನೀವು ಕೆಳಗಿದು ಮಾಡಿ ನಿಮ್ಮ ನಮ್ಮ ಇಸ್ಲಾಂ ಧರ್ಮದಲ್ಲಿ ಅದಕ್ಕೆ ಏನೂ ಜಗ ಇಲ್ಲ ಎಲ್ಲ ಧರ್ಮದವರಿಗೆ ತಗೊಂಡು ಎಲ್ಲರಿಗೆ ಒಂದಾಗಿ ಇರಬೇಕು ಅನ್ನೋದೇ ನಮ್ಮದುದ್ದೇಶವಾಗಿರಬೇಕಂತ ಅವ್ರಿಗೆ ತಿಳಿಸಿದ್ದಾರೆ ನಾನು ಇಷ್ಟು ಚಿಕ್ಕ ಮಾತನ್ನು ಹೇಳಿ ಮುಗಿಸ್ತೇನೆ ಧನ್ಯವಾದಗಳು